Friends, good morning. ಎಲ್ಲರೂ ಹೇಗಿದ್ದೀರಾ? ಸೂಪರಾಗಿದೆ ನೋಡಿ. ಸೊ ಇವತ್ತು ನಾನು ವಾರ ಬೆಳಗ್ಗೆ ಪಟ ಪಟ ಎದ್ದು ನೆಲ ಒರೆಸಿ ಸ್ನಾನ ಮಾಡ್ಕೊಬಂದೆ. ಹೋಗ್ತಾ ಬೆಳಕು ಬಿಟ್ಟಿತ್ತು, ವಾಪಸ್ ಬರೋಷ್ಟೊತ್ತಿಗೆ ಕತ್ತಲೆ ಆಗಿತ್ತಾ, ಮೋಡ ಮಳೆ ಬರ್ತಾ ಇದೆ. ಮಗ ಮಲಗಿದ್ದಾನೆ. ಅವನು ಹೇಳೋದ್ರಲ್ಲಿ ಪಟ ಪಟ ಪೂಜೆ ಮಾಡಿ ಮುಗಿಸ್ಕೊಬಿಟ್ರೆ, ಇಲ್ಲಾಂದರೆ ಕುಯ್ಯ ಕುಸ್ಸ ಅಂತ. ಓ ಹಣೆಗೆ ಇಟ್ಕೊಬರ್ತೀನಿ. ಚಲೋ ಪೂಜೆಗೆ ಹೋಗೋಣ ಈಗ. ನೋಡಿ ಕತ್ತಲೆ, ನಾನೊಂದು ದೀಪ ಹಚ್ತೀನಿ ನೋಡಿ ಈಗ. ಚೆನ್ನಾಗಿದೆಯಾ? ಲೈಟ್ ಹಾಕೊಂಡು ಪೂಜೆ ಮಾಡ್ತೀನಿ. ಕತ್ಲಾಗಿದೆ ಈಗೇನೋ ಐದು ಗಂಟೆ ಆರು ಗಂಟೆ ಅನ್ನೋ ಥರ ಇದೆ. ಗಂಟೆ ನೋಡ್ರೆ ಎಂಟೂವರೆ. ಇಲ್ಲಿ ನೋಡಿ, ಇದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಸುಗಂಧರಾಜ. ಫ್ರೆಂಡ್ಸ್, ಪೂಜೆ ಮುಗೀತು. ಈಗ ತಿಂಡಿ ಮಾಡೋಕೆ ಹೋಗ್ತಾ ಇದ್ದೀನಿ. ಬನ್ನಿ ಬನ್ನಿ ಫ್ರೆಂಡ್ಸ್. ಪೂಜೆ ಎಲ್ಲ ಮುಗಿಸಿ ಹಾಲು ಬಿಸಿ ಮಾಡಿ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತೆಲ್ಲ ಹೆಚ್ಚಿಟ್ಟು ಬಂದಿದ್ದೀನಿ. ತಲೆ ನೋವ್ತಾ ಇದೆ, ಫಸ್ಟ್ ಒಂದು ಕಾಫಿ ಕುಡ್ಕೊಳ್ಬೇಕು. ಮೌಸಮ್ ಹೆಂಗಿದೆ ಅಂದರೆ ಹೇಳಿದ್ನಲ್ಲ, ಬೆಳಿಗ್ಗೆ ಆರು ಗಂಟೆ ನೋಡಿ, ಇಲ್ಲಿ ಲೈಟ್ ಆಫ್ ಮಾಡಿದ್ದೀನಿ, ಕತ್ಲೆ. ಟೈಮ್ ನೋಡ್ರೆ ಒಂಬತ್ತು ಗಂಟೆ. ಫ್ರೆಂಡ್ಸ್, ಇದು ನೋಡಿ ಲ್ಯಾಂಪ್ ಥರ ಮೇಲ್ಗಡೆ ಕರ್ಪೂರ ಹಾಕೋದು, ಅಂದರೆ ಕರೆಂಟ್ ಇರಬೇಕು. ಕರೆಂಟಿಗೆ ಹಾಕಿಟ್ಟು ಮೇಲ್ಗಡೆ ಕರ್ಪೂರ ಹಾಕಿದ್ರೆ ಕರ್ಪೂರದ ಫ್ಲೇವರ್ ಮತ್ಲಬ್ ಖುಷ್ಬು ಬರ್ತಾ ಇರುತ್ತಿದೆ ಮನೆಯೆಲ್ಲ, ಒಂಥರ ಪಾಸಿಟಿವ್ ಎನರ್ಜಿ ನೋಡಿ ಮನೆಗೆ. ಇದು ಕರ್ಪೂರದ ಸ್ಮೆಲ್ ಯಾರಿಗೆ ಇಷ್ಟ ಆಗಲ್ಲ ಹೇಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಇದಕ್ಕೆ ಚಿಕ್ಕದು ನಮ್ಮಲ್ಲಿ ಮೂರನೇದಿದು, ಎರಡು ದೊಡ್ಡದು ಒಡೆದೋಯ್ತು. ನನ್ನ ಮಗ ಬೀಳಿಸಿ ಒಡೆದಾಕ್ದ, ಒಂದು ನಮ್ಮ ಮನೇಲಿ ಕೈಯಿಂದ ಮಿಸ್ಸಾಗಿ ಬಿದ್ದು ಒಡೆದೋಯ್ತು. ಇದು ಹಚ್ಚಿಟ್ರೆ ನೋಡಿ ಲೈಟಿನ ಒಂದೊಂದ್ಸತಿ ಅವಶ್ಯಕತೆ ಇರಲ್ಲ. ಇದನ್ನು ಆಫ್ ಮಾಡಿ ಪೀಸ್ಫುಲ್ಲಾಗಿ ಕೂತ್ಕೊಂಡು ಏನಾದ್ರು ದೇವ್ರ ಮುಂದೆ ಭಜನೆ ಗಿಜನೆ ಮಾಡೋಕ್ಕೆ ಸೂಪರಾಗಿರುತ್ತೆ.
ಚೆನ್ನಾಗಿದೆ ಅಲ್ಲ ಲ್ಯಾಂಪ್? ಆಲ್ಮೋಸ್ಟ್ ಎಲ್ಲರ ಮನೇಲೂ ಇರುತ್ತೆ, ನಮ್ಮ ಮನೇಲೂ ಒಂದಿದೆ. ಶಾವಿಗೆ ಉಪ್ಪಿಟ್ಟು ರೆಡಿ ಆಗ್ತಿದೆ ನೋಡಿ. ನನ್ನ ಮಗ ಇನ್ನೂ ಮಲಗಿದೆ, ಅವನು ಎದ್ದಿಲ್ಲ. ಸೊ ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ಕೊಬಿಟ್ರೆ. ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್ ಹೇಳು ಮಗನೇ. ಫ್ರೆಂಡ್ಸ್, ನನ್ನ ಮಗ ಈಗ ಎದ್ದ. ಗಂಟೆ ಎಷ್ಟು ಗೊತ್ತಾ ಈಗ? ಒಂಬತ್ತು ನಲವತ್ತು. ಅಂದರೆ ಇವನಿನ್ನು ಸಂಜೆ ಮಲ್ತಾನೋ ಏನೋ. ಗುಡ್ ಮಾರ್ನಿಂಗ್ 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 ಹಾಂ, ಗುಡ್ ಮಾರ್ನಿಂಗ್, ಶುಭೋದಯ. ಹ್ಞೂ ಮಳೆ ಬರ್ತಿತ್ತಾ, ತಿರುಗಿ ತಿರುಗಿ ಮಲಗಿದ್ರಾತ್ರಿ ಲೇಟಾಗಿದೆ, ಹನ್ನೊಂದು ಗಂಟೆ ಆಗಿದೆ. ಅವನ ಫ್ರೆಂಡ್ ಮನೆಯಿಂದ ಆಟ ಮುಗಿಸ್ಕೊ ಬಂದಿದೆ ಅಮ್ಮ ಹತ್ತುವರೆ, ಅಲ್ಲ ಒಂಬತ್ತುವರೆ ಸಾರಿ. ನಾವು ನಾನೇ ಊಟ ಮಾಡಿಸೋದು ಮುಗಿಸ್ತಾ ಅದು ಅನ್ನ ಬಂದು ನಾನು ಅಡುಗೆ ಮಾಡಿ ಆಮೇಲೆ ಊಟ ಮಾಡಿಸ್ತಾ ನನಗೆ ಹತ್ತು ಗಂಟೆ ಹತ್ತು ಐದಾಗಿತ್ತು. ನಾನು ಊಟ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡಿ ಎಲ್ಲ ಮಾಡಿ ಬರೋ ಅಷ್ಟೊತ್ತಿಗೆ ನೋಡ್ತೀನಿ ಗಂಟೆ ಹನ್ನೊಂದು ಮುಕ್ಕಾಲು ಗಂಟೆ ತಗೊಂಡಿದ್ದೀನಿ. ಎಂತ ಮಾಡಿದ್ದೀನಿ ನನಗೂ ಗೊತ್ತಿಲ್ಲ. ಸೊ ವಾರ ಎಲ್ಲ ಫುಲ್ ಅಡುಗೆ ಮನೆ ಕ್ಲೀನ್. ಸರಿ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹಾಂ, ಈ ನನ್ನ ಮಗನ ಕಾದು ಕಾದು ಒಂಬತ್ತು ಗಂಟೆ ಮಾಡಿ ತಿಂದು ಹತ್ತುವರೆಗೆ ತಿನ್ನಂಗಾಗಿದೆ ನೋಡಿ. ಹತ್ತುವರೆ ಅಲ್ಲ, ಹತ್ತು ಕಾಲಾಗಿದೆ. ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ನಾನಾಡಿನ ಮಂಗ ಮರ ಏರುತ್ತಿದ್ದೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ. ತಲೆ ಬೇರೆ ಅಂತ ಐತೆ. ತನ್ನ ತಾನ ತನ್ನ ತಾನ ತಾನ ಮಾಯಾವಿ ನಿನಗೂ ನೀನು ಮುಂಜಾನೆ. ಅಡುಗೆ ಮಾಡ್ತಾ Song ಹೇಳ್ಕೊಂತ ಅಡುಗೆ ಮಾಡಿದ್ರೆ ಒಂಥರ ಮಜಾ ಬರುತ್ತೆ ನನಗೆ, ಅಡುಗೆ ಮಾಡೋ ಒಂದು ಖುಷಿ ಬರುತ್ತೆ. ಕುತ್ಕೊಂತ ನೋಡಿ ಬಾನಾಡಿ ಮೇಲಾದೆ ಸೂರ್ಯನ ಅನ್ನದ ಬಾ, ನಿಲ್ಲದೆ ಬಾ. ಫ್ರೆಂಡ್ಸ್, ಅಡುಗೆ ಆಯಿತು. ರೈಸಿಗೆ ಇಟ್ಟಿದ್ದೀನಿ. ಅರ್ಬಿ ಅಂತ ಹೇಳಿ ಏನೋ ಅಂತಾರೆ ಈ ಕಡೆ, ಅದಕ್ಕೆ ಥರ ಬರುತ್ತಲ್ಲ ಗೆಣಸಂತಾರೋ ಎಂತಂತಾರೋ ಮಾಡಿಟ್ಟಿದ್ದೀನಿ ನೋಡಿ. ನಾವು ಫಸ್ಟ್ ಟೈಮ್ ಮಾಡಿದ್ದು, ನೋಡೋಣ, ತೋರಿಸ್ತೀನಿ ತಡೀರಿ ಅರ್ಬಿ ಅಂದರೆ ಏನು ಅಂತ. ಅರ್ಬಿ ಅಂದರೆ ಇಲ್ಲಿ ಇಟ್ಟಿದ್ದೀನಿ ಸ್ವಲ್ಪ, ಇಲ್ಲಿ ನೋಡಿ ಈ ಥರ ಇರುತ್ತೆ. ಇದಕ್ಕೆ ಎಂಥದ್ದು ಗೆಣಸು ಅಂತಾರೆ ನಮ್ಮ ಕಡೆ, ಸಿಪ್ಪೆ ಬಿಡಿಸಿ ಮಾಡೋದು ಬೇಯಿಸಿ, ಸೇಮ್ ಗೆಣಸು ಥರನೇ ಮಾಡಿದ್ದೀನಿ. ಎಂತಾಗಿದೆಯೋ ಗೊತ್ತಿಲ್ಲ, ನೋಡೋಣ. ಈಗ ಸದ್ಯಕ್ಕೆ ಕಾಫಿ ಕುಡಿಬೇಕು, ಅದಕ್ಕೆ ಹಾಲು ಬಿಸಿಗಿಟ್ಟಿದ್ದು. ನಾನು ನನ್ನ ಮಗ ಒಂದು ರೌಂಡ್ ಕಾಫಿ ಕುಡ್ಕೊಂಡು ನನ್ನ ಮಗನ ಜೊತೆ ಸ್ವಲ್ಪ ಆಟಾಡಿ ನನ್ನ ಮಗನ ಊಟ ಮಾಡಿ ಮಲಗಿಸ್ಬೇಕಂದ್ರೆ ಇಷ್ಟು ಪ್ಲ್ಯಾನ್ ಹಾಕಿನಿ. ಆ ನನ್ನ ಪ್ಲ್ಯಾನೆಲ್ಲ ಎಂತಾಗುತ್ತೋ ಗೊತ್ತಿಲ್ಲ. ನನ್ನ ಮಗ ಕಾಲ್ ಮೇಲೆ ಬಿದ್ದರೆ ಮಗನೇ ನೋವಾಗುತ್ತೆ ಗೊತ್ತಾ? ಕಾಫಿ ರೆಡಿ. ಇದು ನಂದು, ಇದು ನನ್ನ ಮಗನಿಗೆ. ಬೇಡ ಅಂದಿದ್ದೆ ನಾನು, ಒತ್ತಾಯ ಮಾಡಿ ಕೊಡೋಣ ಅಂತ ಇಟ್ಕೊಂಡಿದ್ದೀನಿ. ಈಗ ಮಳೆ ಬಂದಿದೆ, ಸ್ವಲ್ಪ ಕೋಲ್ಡ್ ಎಲ್ಲ ಆಗಿದೆಯಲ್ಲ, ಕಾಫಿ ಚೆನ್ನಾಗಾಗ್ಬೋದು ಅಂತ.
Party. Party.
ಹ್ಞೂ ಬಾಚಿ ನಿಂಗೆ ಕೊಡಲಾ?
Ah.
ಬೇಡ ಅಂದೆ ಮತ್ತೆ. ಈಗ ನಾ ಕುಡಿಯೋದು ನೋಡಿದ ತಕ್ಷಣ ಆಸೆ ಆಯಿತಾ?
Party. Ah.
ಹೌದಾ, ಕೊಡ್ಲಾ?
Ah. Ah.
ಬಾ ಕುಡಿಯೋಣ, ಇಳಿ ಸೈಕಲ್ ಇಳಿ, ಸೈಕಲ್ ಇಳಿ ಬೇಗ.
Hmm. Bada gadi gadi bada
ಇದೆಯಾ? ನಾ ಹೇಳಿಲ್ಲ, ನಾನು ಅನ್ಕೊಳ್ಳೋದೇ ಒಂದು ಆಗದೇ ಒಂದು. ಇಲ್ಲಿ ನೋಡಿ, ಊಟ ಮಾಡಿ ಮಲಗಿಸ್ತೀನಿ ಅಂದೆ, ಹಾಗೆ ಮಲಗಿದ್ದಾನೆ. ನಾ ಹೇಳ್ದಲ್ಲ ಎಲ್ಲ ಉಲ್ಟಾನೇ ಆಗೋದಂತ. ಸ್ವಲ್ಪ ಬೇರೆ ಏನಾದ್ರು ಕೆಲಸ ಇದ್ದರೆ ಮುಗಿಸ್ಕೊಳ್ತೀನಿ. ಊಟ ಆಯಿತು, ಭೋಜನ. ಆಹಾ ಎಂಥ ಭೋಜನ, ಆಹಾ ಎಂಥ ಪಲ್ಯ ಚೆನ್ನಾಗಾಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಪರವಾಗಿಲ್ಲ, ಸುಭಾಷ್ ಚೆನ್ನಾಗಿ ಮಾಡಿದ್ದೀನಿ. ಈಗ ನನ್ನ ಮಗ ಒಂದು ಪೀಸು ತಿಂದಿಲ್ಲ, ಹೆಂಗೈತೆ ಅಂತ ನೋಡೋಕ್ಕೆ.
guide
ಕೆರಿಬೇಡ, ಗಾಯ ಆಗ್ತದೆ, ಕೆರಿಬೇಡ.
guide
ಅದನ್ನು ಸಣ್ಣ ಕೆರೆ ಗಾಯನ ಕೆರೆದು ಕೆರೆದು ದೊಡ್ಡ ಮಾಡಬೇಡ. ಗುಡ್ ಈವ್ನಿಂಗ್, ಹೇಗಿದ್ದೀರಾ? ಕಾಫಿ ಆಯಿತಾ? ನಂದು ನನ್ನ ಮಗಂದು ಕುಡ್ಕೊಂಡು ಅಲ್ಲೋಡಿ ಅವನಿಗೆ ಈಗ ಸ್ನಾನ ಮಾಡಿಸ್ಬಿಟ್ಟೆ. ಒಂದು ಎರಡು ಮೂರು ಎರಡು ದಿನ ಈ ಸ್ನಾನ ಮಾಡಿಸಿರ್ಲಿಲ್ಲ, ಜ್ವರ ಬಂದಿತ್ತಂತ. ಇವತ್ತು ಮಾಡಿಸ್ದೆ. ಇವತ್ತು ಮಾಡಿಸೋದು ಬೇಡ ಅಂದ್ಕೊಂಡೆ, ಮತ್ತೆ ಈ ಥರ ಸಮಾಧಾನ ಆಗಲ್ಲ ಅವನಿಗೂ, ಮನಸ್ಸು ಮೈ ಹಗುರ ಆಗುತ್ತೆ ಅಂತ ಸ್ನಾನ ಮಾಡಿಸ್ದೆ. ಮೇಲ್ಗಡೆ ಮನೆಯಿಂದ ಪ್ರಸಾದ ತಂದುಕೊಟ್ರು. ನಿನ್ನೆ ಒಂದು ವೀಡಿಯೋ ಹಾಕಿದ್ನಲ್ಲ, ಅದು ಪೂಜೆದ ಪ್ರಸಾದ ಕೊಟ್ಟಿದ್ದರು.
Ma
ಯಾ ಎಂಥ ಪೂಜೆ ಅಂತ ಹೇಳಿರಲಿಲ್ಲ. ಎಂತ ಅಂದರೆ ಮಗಂಗೋಸ್ಕರ ಮಾಡೋ ಪೂಜೆ.
Mama Mama
ತಾಯಿಯಂದಿರು ಪೂರ ದಿನ ಉಪವಾಸ ಇದ್ದು ಒಂದು ಲೋಟ ನೀರು ಕುಡಿದೇನೆ ಮಾಡುವಂಥ ಪೂಜೆ ಅಂತೆ ನೋಡಿ.
Mama
ನಿಧಾನ, ಬೆಳಿಗ್ಗೆ ಬಿದ್ದಿದ್ದು ನೆನಪಿಲ್ಲ? ಬೆಳಿಗ್ಗೆ ಬಿದ್ದಿದ್ದು ನೆನಪಿಲ್ವಾ?
Hmm
ಹೆಂಗೆ ಬಿದ್ದೆ ಹೇಳಲ್ಲ ಅವಾಗ?
Hmm
ನಿಧಾನ ಓಡಿಸು. ಆಯ್ತು, ಹಾಂ, ನಿಧಾನ ನಿಧಾನ.
Da Ala
ಹ್ಞೂ ಹ್ಞೂ Ready, one two three start. ಇಲ್ಲಿ ಊಟ ಮಾಡೋಣ ಬನ್ನಿ. ನನ್ನ ಮಗ ಮಲ್ಕೊಂಡ, ಊಟ ಮಾಡಲಿಲ್ಲ. ಪುಳಿಯೋಗರೆ ಕಲಸಿದೆ. ಎರಡು ತುತ್ತು ಓಡಾಡಿಸಿ ಓಡಾಡಿಸಿ ಸಾಕಾಗೋಯ್ತು, ತಿನ್ನಲಿಲ್ಲ, ಮಲಗ್ದ ಬೇಗ. ಈಗ ನಾನು ಒಬ್ಬಳೇ, ನಮ್ಮ ಮನೇಲಿ ಬರೋದು ಲೇಟು, ಹನ್ನೆರಡು ಆಗುತ್ತೋ ಒಂದಾಗುತ್ತೋ. ಮೊಬೈಲ್ ಬೇರೆ ಸ್ವಿಚ್ ಆಫ್ ಆಗಿದೆ. ಸೊ ಹಂಗಾಗಿ ಊಟಕ್ಕೆ ಕೂತ್ಕೊಂಡೆ ನಾನು. ಮೋಸ್ಟ್ಲಿ ಲೇಟ್ ಆಗಬಹುದು ಅಂದ್ಕೊಂಡು. ಮೊಬೈಲೇ ನನ್ನ ಕಂಪ್ನಿ. ಇನ್ನೇನು ಊಟ ಎಲ್ಲ ಮುಗಿಸಿ ಮಲ್ಗೋಣ ಅಂತ ಹೋಗ್ತಾ ಇದ್ದೆ. ಅಷ್ಟೊತ್ತಿಗೆ ನೋಡ್ತೀನಿ ಕೆಳಗಡೆ ನಮ್ಮ ಮನೆಗೆ ಬರ್ತಾಯಿದ್ರು.
हाँ।
ಮತ್ತೆ ಡೋರ್ ಓಪನ್ ಮಾಡಿ ಇಟ್ಕೊಂಡೆ. ಹೋಗಲಿ ಎದ್ದೇ ಹೇಳ್ತಾನಂತ ಹೆದ್ರಿ ಅವ್ರೀಗ ಸ್ನಾನ ಮಾಡಿ ಊಟ ಮಾಡ್ತಿದ್ದಾರೆ.
कल हाँ एक सूट आया यार। इसका किसका? अपना इसका अजय का।
ಸೊ ನನ್ನ ಮಗ ಮಲಗಿದ ಪುಳಿಯೋಗರೆ ತಗೊಂಡೋಗಿ ಮಲಗಿಸ್ದೆ.
कंफर्म हो गया तो कंफर्म बताया नहीं अभी।
ಈಗ ನಮ್ಮದು ಮಲಗುವ ಸಮಯ.
कंफर्म हो गया तो तू अकेला चल जाना फेस्टिवल का।
ಓಕೆ, ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀನಿ.
नहीं तो कंफर्म नहीं हुआ तो चलेंगे अभी बताया नहीं।
ಓಕೆ, ಬಾಯ್ ಬಾಯ್.